ನೇವ ಇನ್ನೂ ಬೇದಿ ಕಡಿಮೆ ಆಗಿಲ್ವಣೆ, ಯಾಕೆ ನಿಂಗೆ ಬಾಯ್ ಬಿಟ್ಕೊಂಡು ನಿಂತಿದ್ದಿ? ಅವ್ವ, ನೀನು ಬಾಯ್ ಬಿಟ್ಕೊಂಡು ನಿಂತ್ಕೊಂಡ್ರೆ ನಂಗೆ ಹೊಸಿ ಎದ್ರು ಕೇಕಿಲ್ಲ. ಅಯ್ಯೋ ಇಲ್ಲ ಕಣೆ ಮಗ, ಏನು ಹೊಟ್ಟೆ ಕಳ್ತ ಬೇದಿ ಹೊಟ್ಟೆ ನೋವು ಕಣ್ಣೆ. ಏನಾರು ಬಾಡಿಗೆ ನೆನ್ಸ್ಕೊಬಿಟ್ರೆ ವಾಂತಿ ಬರಂಗ ಇದು ಕಣ್ಣೆ. ಇನ್ನು ಯಾವ ಕಾಲದಲ್ಲಿ ನಾನು ಬಾಳು ಗೀಳು ಮೀನು ಮುಟ್ಟಕ್ಕೆ ಇಲ್ಲ ಕಣೆ. ಅಯ್ಯೋ ರಾಮ, ಅದು ಯಾವ ಎಲ್ಲಿಂದ ತರಿಸ್ಕೊಟ್ನೆ? ಅಲ್ಲ ಚೆನ್ನಾಗಿತ್ತು, ಹಳಸೋಗಿತ್ನೆ, ಯಾವ್ದು ನೋಡ್ಲಿಲ್ಲ. ಚೆನ್ನಾಗಿತ್ತು ಚೆನ್ನಾಗಿತ್ತು ಅಂದ್ಬಿಟ್ಟು ಯಾರ ಬೇರೆ ತಿಂದ್ಬಿಟ್ಟು ಅಯ್ಯೋ ನಿಮಗ ಆಯ್ತಲ್ಲ ಕಣ್ಣೆ ನಂಗೆ. ಅವ್ವ, ಇರ್ ನಿಮಗ ಬಾತ್ರೂಮ್ ಹೋಗಿದ್ ಬರ್ತೀನಿ ಇರ್ನೆ. ಅಯ್ಯೋ ಪಾಪ ನಮ್ಮ ಅವ್ವ, ನಾನೆಲ್ಲ ಅಚ್ಚುಕಟ್ಟಾಗಿ ತಿನ್ಲಿ ಅಂದ್ಬಿಟ್ರು ಆನ್ಲೈನಲ್ಲಿ ಆರ್ಡರ್ ಮಾಡಿ ಆರ್ಡರ್ ಮಾಡಿ ತಂದು ಕೊಟ್ಬಿಟ್ಟೆ. ಅಯ್ಯೋ ಪಾಪ ಅವ್ನಿಗೆ ನಾನು ಈ ಗತಿ ನಾನೇ ತರ್ಸಿ ಮಾಡ್ಬಿಟ್ನಲ್ಲ. ಅಯ್ಯೋ ಭಗವಂತ, ಹೊಟ್ಟೆ ಉರ್ತಿ ಬೆಂಕಿ ಐತ ಕೂತದೆ. ಅವ್ವ ಆಗ್ಲಿಂದ ಮನೆಗೂ ಆಚೆಗೂ ಮನೆಗೂ ಆಚೆಗೂ ಓಡಾಡಿ ಓಡಾಡಿ ಸುಸ್ತಿ ಆಗ್ಬಿಟ್ಟಾಳೆ. ಅಲ್ಲ, ಆಸ್ಪತ್ರೆಗೆ ಕರ್ಕೋಗ್ಬೇಕಾಯ್ತು ಅವನ್ನ. ಅವ್ವ ಅಯ್ಯೋ ಇರ್ನೆ ಮಗ, ನಿಂದ ಅಮ್ಮಯ್ಯ ಇರು, ಕೂಗ್ಬೇಡ ಕಿರ್ಚ್ಬೇಡ ಇರು. ಅವ್ವ ಆಸ್ಪತ್ರೆಗಾರು ಹೋಗದ ಇಲ್ಲ ಬೇದಿ ಮಾತ್ರೆ ನಾನು ಕೊಡೋಣ? ಅಯ್ಯೋ ನಿಂದ ಅಮ್ಮಯ್ಯ ಇರ್ನೆ ಮಗ, ಆಸ್ಪತ್ರೆನೂ ಬೇಡ, ನಿನ್ ಬೇದಿ ಮಾತ್ರೆನೂ ಬೇಡ ಕತೆ. ಈಗಲೇ ನನಗೆ ತಡ್ಕೊಳಕ್ ಆಯ್ತಾ ಇಲ್ಲ, ಸುಮ್ಮನೆ ಇರ್ನೆ ಮಗ, ಯಾಕನೆ? ಅಯ್ಯೋ ಭಗವಂತ. ಅಫ್ನೇ ಮಗ, ಸಾಕು ಸಾಕಾಗೋಯ್ತು ಕಣ್ಣೆ, ತಿಂದಿದ್ದೇನು ಉಳ್ಕೊಳ್ಳಿಲ್ಲ ಕಣ್ಣೆ. ಅಯ್ಯಪ್ಪ, ಬಾಡಿ ಮೀನಿನ ನೆನ್ಸ್ಕೊಬಿಟ್ರೆ ಒಬ್ಬರದೇ. ಅಯ್ಯಪ್ಪ, ಏನೋ ಏನಾರುವೆ. ಅಫೋ ಬೇದಿ ಕಣ್ಣೆ ಮಗ, ತಡೆಯಕ್ಕೈತಲ್ಲ, ಕೂತ್ಕೊಳಕೈತಲ್ಲ, ನಿಂತ್ಕೊಳಕೈತಲ್ಲ. ಸಂಜೆ ಗಂಟೆ ಬಾತ್ರೂಮ್ಗೆ ಮನೆಗೂ ಓಡಾಡಂಗೆ ಆಗ್ಬಿಟ್ಟದೆ ಕಣ್ಣೆ. ನಿಮಗ ನಿಜವಾಗ್ಲೂ ನಾನು ಉಳ್ಕೊಳಕಿಲ್ಲ ಕಣ್ಣೆ, ಯಾವತ್ತೂ ಇಷ್ಟು ಮಟ್ಟಿಗೆ ಬೇದಿ ಆಗಿದ್ದಿಲ್ಲ ಕಣ್ಣೆ. ಏನು ತಿಂದರೂ ಅರ್ಗಿಸ್ಕೊಬಿಡ್ತಿದೆ, ಇವತ್ತು ಏನಕ್ಕೆ ಹಿಂಗೆ ಆಗೋಯ್ತೋ? ನಿಮಗ ನಮ್ಮ ಬದುಕದನ್ನೇ. ಒಬ್ಬ ನಿನ್ ತಮ್ಮ ಹಿಂಗೆ ಅನ್ಬೇಡ ಇರು, ಅದು ಯಾಕಂಗೆ ಏನೇನೋ ಮಾತಾಡ್ತಿದ್ದೀನಿ ನೀನು, ಎದುರಿಸ್ಬೇಡ. ಇಲ್ಲ ಕಣ್ಣೆ ಮಗ, ಇಲ್ಲ, ನಿಜನೇ ಹೇಳ್ತಿರೋದು ನಾನು. ನಾನು ಯಾಕೆ ಎದುರಿಸನೆ? ಇಲ್ಲ, ನಾನು ಬದುಕಕ್ಕಿಲ್ಲಕತ್ತೆ. ಅಯ್ಯೋ ಕೊನೆ ಪಕ್ಷ ನಿನ್ನ ಮಗನ ನೋಡ್ಕೊಂಡು ನಿನ್ನ ಮುಂದೆ ನಾನು ಕಣ್ಮುಂದೆ ಪ್ರಾಣ ಬಿಡ್ತೀನಿ ಆಯ್ತಲ್ಲ ಕಣ್ಣೆ ಮಗ. ಅವ ದಡ್ಡ ದಡ್ಡ ಹಂಗೆ ಆಡ್ಬೇಡ ನೀನು, ಏ ಬೇದಿಗೆಲ್ಲರೂ ಸತ್ತೋದಾರ, ಸುಮ್ಮನಿರು ನೀನು. ಇಲ್ಲ ಕಣ್ಣೆ ಮಗ, ಸಾಯಕ್ಕಿಲ್ಲ. ಅರೆ ನನಗೆ ಆಯ್ತಾರ ಸಂಕಟ ಸುಸ್ತು ಹೊಟ್ಟೆ ನೋವು ಕಣ್ಣೆ ಮಗ. ಓಹ್ ಅಯ್ಯೋ, ಅದು ಏನು ಎಲ್ಲಿ ತರಿಸ್ಬಿಟ್ನೆ ನಿನ್ನ ಅಮ್ಮ ಕಣ್ ಮಗ, ನೀನಂತೂ ತಿನ್ಬೇಡ ಕಣ್ಣೆ. ಅಯ್ಯೋ ಅದೆಲ್ಲಿಂದ ತನ್ನೆ? ಅಲ್ಲ ಕಣ್ಣೆ, ಅಷ್ಟು ದುಡ್ಡು ಕಿತ್ಕೊಳಕಲ್ದಾನೆ ನನಗೆ ಬೇದಿ ತಂದು ಮಾಡ್ಬಿಟ್ರಲ್ಲೋ. ಅಯ್ಯೋ ಭಗವಂತ ಕಾಪಾಡಪ್ಪ ನಿಮಗ ಇರು. ಅಲ್ಲ ಗಪ್ಪು ವಾಸನೆ. ಅಯ್ಯೋ ಭಗವಂತ, ಅವ ಅಚ್ಚುಕಟ್ಟಾಗಿ ನೀರಾಕು ಹೋಗ್ಲಿ, ನೀರ ಚೆನ್ನಾಗಿ ನೀರು. ಅಯ್ಯೋ ನಿನ್ನ ನೀರು ಮನೆ ಹಾಳಾಯ್ತು. ಇರ್ನೆ ಮಗ ಆಗ್ತಾವನಿ ಕತೆ, ಇಲ್ಲಿ ನಿಂತ್ಕೊಳಕ್ಕೆ ಸುಸ್ತಾಯ್ತದೆ, ಕೂತ್ಕೊಳಕ್ಕೆ ಐತಲ್ಲ ಅಂತ ನಾನಂದ್ರೆ ನೀರು ಬೇರೆ ಅಚ್ಚುಕಟ್ಟಾಗಿ ಹಾಕ್ಬೇಕಂತೆ. ಅಯ್ಯೋ. ಅವ ಸೂರ್ಯ ಅವ್ರಿಗಾರು ಫೋನ್ ಮಾಡೋಣ, ಆಸ್ಪತ್ರೆಗಾರು ಕರ್ಕೊ ಹೋಯ್ತಾರೆ. ಏ ಬೇಡಕತ್ತಿರವ, ಅಯ್ಯೋ ಬೇಡಕತ್ತಿರು. ಅಲ್ಲ ಏನು ಅಳಿನ ಮುಂದೆ ತಿಂದ್ಬಿಟ್ಟು ಬೇದಿ ಮಾಡ್ಕೊಂಡಿನಿ ಅಂತ ಹೇಳಕ್ಕದ, ಬೇಡ ಬೇಡ. ಅವ್ರು ಏನ್ ಅನ್ಕೊಂಡಾರು ಹುಷಾರಿಲ್ಲ ಅನ್ಬಿಟ್ಟು ಹೋಗೋದ ನಡಿ. ಅಯ್ಯೋ ಬೇಡಕತ್ತಿರ್ನೆ ಮಗ, ಬೇಡ.
ನೇವ ಒಂದು ಸ್ವಲ್ಪ ಹೊತ್ತು ಮನಿಕೋ, ಎಲ್ಲ ಸುಸ್ತಾಗಿರ್ಬೇಕು ನಿಮಗೆ. ಒಂದು ಸ್ವಲ್ಪ ಹೊತ್ತು ಮನಿ ಕಡೆ ಸರಿ ಆಯ್ತದೆ. ಅಯ್ಯೋ ರಾಮ ದೇವರೇ ಭಗವಂತ ಶಿವ ಕಾಪಾಡಪ್ಪ. ಅಯ್ಯೋ ಅಯ್ಯೋ, ಇದು ಏನೇವ ಗಬ್ಬು. ಥು, ಮೊದಲು ಕಿಟಕಿ ತೆಗಿತಾಳು, ಕಿಟಕಿ ತೆಗಿತೀನಿ. ಅಯ್ಯೋ, ನನ್ನ ಕಷ್ಟ ನಿಂಗೇನೆ ಗೊತ್ತಾದದು ಮಗ. ಅಯ್ಯೋ ಕಾಪಾಡಪ್ಪ ದೇವ್ರೇ, ಇದು ಏನು ತಿನ್ಸ್ಬಿಟ್ಟಪ್ಪ ನನಗೆ. ಆಯ್ತಲ್ಲ ಕಣೆ ಮಗ, ನನಗೆ ನಿಜವಾಗ್ಲೂ ನನಗೆ ಆಯ್ತಲ್ಲ ನಿಮ್ಮ ಮಗ. ನಾನು ಬದುಕಕ್ಕಿಲ್ಲ ಕತೆ. ನಿನ್ನ ಜೀವನ ನೀನು ನೋಡ್ಕೊ. ನಿಂದ ಅಮ್ಮ ಕಣೆ ಮಗ, ನಿನ್ನ ಅಣ್ಣ ಜೊತೆ ಅಚ್ಚುಕಟ್ಟಾಗಿ ಚೆನ್ನಾಗಿರು. ನಾನು ನಿನ್ನ ಬದುಕಕ್ಕಿಲ್ಲ ಕತೆ. ಅವನ್ನ ಇವತ್ತೇ ಕೊನೆ ನೀನು ನೋಡ್ಕೊಳ್ಳೋದು. ಕಣ್ಣು ತುಂಬ ನೋಡ್ಕೊಬಿಡು. ಇನ್ನು ಹೂವು ಅಂದ್ರೂ ಇಲ್ಲ, ಕರೆದ್ರು ಇಲ್ಲ, ಕೂಗಿದ್ರು ಇಲ್ಲ, ಎಷ್ಟು ಅರ್ಚಾಡಿದ್ರು ಇಲ್ಲ ಕಣ್ಣೆ ಮಗ. ಆಯ್ತಿಲ್ಲ. ಅವ ಯಾಕಂಗೆ ಆಡ್ತೈತಿ? ಸುಮ್ಮನೆ ಮನಿಕೊ ನೀನು ಸ್ವಲ್ಪ ಹೊತ್ತು ಇರುವನ್ ಮಾತ್ರೆ ತತ್ತೀನಿ, ಬೇದಿ ಮಾತ್ರೆ ಏನಾರು ಮೆಡಿಕಲ್ಗೆ ಹೋಗ್ಬಿಟ್ಟು. ನೇ ಮಗ, ನೀನು ಮೆಡಿಕಲ್ಗೆ ಹೋಗ್ಬಿಟ್ಟು ತರಗಂಟ ನಾನು ಉಳ್ಕೊಂಡನ್ನೇ ಇಲ್ಲ ಕಣ್ಣೆ. ನಾನು ಉಳ್ಕೊಳಕ್ಕಿಲ್ಲ, ನಾನು ಉಳ್ಗಾಲ ಇಲ್ಲ ಕಣ್ಣೆ ಮಗ, ನನಗೆ ಉಳ್ಗಾಲ ಇಲ್ಲ, ಹೇಳ್ತಾ ಇಲ್ವಾ ನಾನು? ಹಾಂ, ಅಯ್ಯೋ ಕಾಪಾಡ್ನೆ ಮಗ. ಅಯ್ಯೋ, ನಿನ್ ಬಿಟ್ಟು ಹೆಂಗೆ ಸಾಯೋದು ಅಂತ ಎದುರಿಕೆ ಆಯ್ತದ ಕಣ್ಣೆ ಮಗ. ನಂಗೆ ಸಾಯಕ್ಕೆ ಇಷ್ಟ ಇಲ್ಲ ಕಣ್ಣೆ ಮಗ. ಅರೆ, ನನಗೆ ಬದುಕಕ್ಕಿಲ್ಲ ಕಣ್ಣೆ. ಅವ ಹಂಗೆಲ್ಲ ಏನೇನೋ ಮಾತಾಡ್ಬೇಡ ಇರು, ನನಗೂ ಎದುರಿಕೆ ಆಯ್ತದೆ. ನೀನು ಯಾಕಂಗೆ ಎದುರಿಸಿ ನನಗೆ? ಅಯ್ಯೋ, ನಾನು ಯಾಕೆ ಎದುರಿಸಾನೆ ಮಗ, ನಾನು ಯಾಕೆ ಎದುರಿಸಾನೆ? ಇರೋದು ಹೇಳಿತು, ಮುಂದೆ ಆಗದ ಈಗಲೇ ಹೇಳಿತು. ಆಮೇಲೆ ಅವ್ವ ಇಲ್ಲ, ಅಯ್ಯೋ ಮೊದಲೇ ಮಾತಾಡ್ಕೋಬೇಕಾಯ್ತು, ಅಚ್ಚುಕಟ್ಟಾಗಿ ಮಟ್ಬೇಕಾಯ್ತು ಅಂತ ಕೊರ್ಕದ್ ಬೇಡವಲ್ಲ. ಅದಕ್ಕೆ ಕಣೆ ಮಗ, ನೇ ಮಗ ಐತೆಲ್ಲ ಕಣ್ಣೆ ನನಗೆ. ಅಯ್ಯೋ ನಂದಿನಿ, ನಂದಿನಿ, ನಿನ್ನ ಮುಂದೆನೇ, ನಿನ್ನ ಕಣ್ಣು ಮುಂದೆನೇ ಪ್ರಾಣ ಬಿಡಂತ ಆಯ್ತದನ್ನೇ. ನಾ ಸತ್ ಮೇಲೆ ಊರಿಗೆ ತಕ ಹೊಂಟೋಗ್ನೆ, ನಿಮ್ಮ ಅಪ್ಪನ ಮನೆ ಅದಲ್ಲ ಹಳೆ ಮನೆ, ಅಲ್ಲಿಗೆ ತಕ ಹೋಗು. ನಾನು ನಿಜವಾಗ್ಲೂ ಬದುಕಕ್ಕಿಲ್ಲ, ಹೇಳ್ತಾ ಇಲ್ವಾ? ನಿಮಗ ಆಮೇಲೆ ನಾ ಸತ್ರು ನಾನು ಎಣ ನೋಡಕ್ಕೆ ಅದು ಬಿತ್ರಿ ಅವಳಲ್ಲ, ಅವಳು ಬರೋದು ಬೇಡ ಕಣ್ಣೆ. ನಿಮ್ಮ ಚಿಕ್ಕವನ ಅವಳ ಮಗಳು ಬೇಡ ಕಣ್ಣೆ ನನಗೆ. ನೀನು ಆಮೇಲೆ ನವೀನ ಸಾಕು ಕಣೆ. ಆಮೇಲೆ ನಿಮ್ಮ ಅಪ್ಪ ಬಂದರೆ ಬರಲಿ, ಬರ್ದಿರಲಿ, ಅವನು ಬೇಕಾಗಿಲ್ಲ. ಇನ್ನು ಪಾರತಿನ ಬೇಡ ಕಣ್ಣೆ ಮಗ, ಬೇಕಾಗಿಲ್ಲ ನನಗೆ ಅವಳುವೆ. ನೀವು ಮೂರಿಬ್ಬರೇ ಸಾಕು ಕತೆ, ಅಚ್ಚುಕಟ್ಟಾಗಿ ಒಪ್ಪ ಮಾಡ್ಬಿಡಿ. ನಿಮ್ಮ ಮಗ, ನಾನು ಸತ್ಕಿತ್ಬಿಟ್ರೆ ನಾನು ಎಡ ಕಟ್ಲ ನನ್ನ ತಿಥಿಗೆ. ನಿಂದ ಅಮ್ಮ ಏನು ಎಣ್ಣೆ ತಂದಿದ್ದಲ್ಲ ಮಗ, ಏನು ತರಬೇಡ ಕಣ್ಣೆ, ನಾನು ಏನು ತಿನ್ನಕ್ಕಿಲ್ಲ. ಸುಮ್ಮನೆ ಯಾಕೆ ತಂದ್ಬಿಟ್ಟು ದಂಡ ಮಾಡ್ಕೊಂಡಿರಿ? ಏನು ಮಡ್ಗಕ್ಕೆ ಹೋಗ್ಬೇಡ ಕಣ್ಣೆ, ಈಗಲೇ ತಿಂದ್ಬಿಟ್ಟು ಸತ್ತೀವಿ. ಇನ್ನು ಅಲ್ಲೂ ಏನು ಕಾಗೆ ಬಂದ್ಬಿಟ್ಟು ಇನ್ನೆಲ್ಲಿಗೆ ಹೋಗ್ಬೇಕು ಅನ್ಕೊಂಡಿದ್ದೀರಿ? ಬೇಡ ಕಣ್ಣೆ ಮಗ, ಏನು ತರಬೇಡಿ. ಅಯ್ಯೋ ನೇ ಮಗ ನಂದಿನಿ, ಕಣ್ಣು ತುಂಬ್ಕತೀನಿ ಹತ್ರ ಕಾಲಕ್ಕೆ ಹೋಗುವ. ಅವ ಸುಮ್ಮನೆ ಬಾಯಿ ಮುಚ್ಚು. ಏ, ಬಾಯಿಗೆ ಬಂದದೆಲ್ಲ ಬೊಗಳು ಬೇಡ ನೀನು. ಇದು ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ಏ, ತಲೆಗೆಲ್ಲ ಕೆಟ್ಟಾಗಿತ್ತದ ನಿನಗೆ? ನಿನ್ ಕಾಲ್ಗೆ ಹಿಡ್ಕೊಂಡಿದ್ದದ. ಈಗ ಸ್ವಲ್ಪ ಹೊತ್ತು ತಾನೇ ಆರ್ಡ್ರ್ ಮಾಡಿರೋದೆಲ್ಲ ಚೆನ್ನಾಗತ್ತೆ ಚೆನ್ನಾಗತ್ತೆ ಅಂತ ತಿಂದ್ಬಿಟ್ಟು ಈಗ ನೋಡ್ರಿ ಹಂಗೆ ದೆವ್ವ ಹಿಡ್ಕೊಂಡು ಒಳಂಗೆ ಆಡ್ತಿದ್ಯಲ್ಲ. ಸುಮ್ಮನಿರು, ಬೇದಿ ತಾನೇ ಹೋಯ್ತದೆ. ಅದೆಲ್ಲಿಗೆ ಹೋದನೆ ಮಗ? ಹೋಯ್ಕಿಲ್ಲ ಅದು. ಅದು ಹೋದದ ಈ ಕಾಲಕ್ಕೆ ಇಲ್ಲ ಕತೆ. ಅದು ನಮ್ಮ ಬಿಟ್ಟು ಎಲ್ಲಿ ಹೋದದು? ಜೊತೆಗೆ ನಾನು ಕರ್ಕೊಂಡೆ ಹೋಗೋದು ಕತೆ. ಆಯ್ತಲ್ಲ ಕಣ್ಣೆ.
ಅವ ಮೆಲ್ಗೆ ಕಣವ. ಆಯ್ತಲ್ಲ ನನಗೆ. ಅವ್ವ, ನನಗೆ ಫೋನ್ ಮಾಡ್ತೀನಿ ಅಷ್ಟೇ, ಸೂರ್ಯ ಅವ್ರಿಗೆ ಬಂದು ಆಸ್ಪತ್ರೆ ಕರ್ಕೊಯ್ತಾರೆ ಅಷ್ಟೇ. ಇಲ್ಲ ತಾಳು, ಸೂರ್ಯ ಅವ್ರಿಗಾರು ಫೋನ್ ಮಾಡೋಕ್ಕಾಯ್ತದೆ. ಅವನ ಆಸ್ಪತ್ರೆಗಾರು ಕರ್ಕೊ ಹೋಗ್ಲಿ. ಅವು ಹೆಂಗೆ ಆಡೋದು ನೋಡ್ರಿ, ನಂಗೆ ಹೆದ್ರಿಕೆ ಆಯ್ತದೆ. ನೇ ಮಗ, ನನ್ನ ಮಾನ ಮರ್ಯಾದೆ ಕಳಿಬೇಡ, ಸುಮ್ಮನಿರ್ನೆ. ಅಯ್ಯ, ಅಡ್ಡ ದಿಡಿ ತಿಂದ್ಬಿಟ್ಟು ಭೇದಿ ಮಾಡ್ಕೊಂಡವ್ರೆ, ಬಿಟ್ಟಿ ಸಿಕ್ತು ಅಂತ ತಿಂದ್ಬಿಟ್ಟು ಅಂತ ಆಡ್ತಾರೆ, ಸುಮ್ಮನಿರ್ನೆ. ಬೇಡಕತ್ತೀರು. ಅಯ್ಯೋ, ಯಾವ್ದಾರು ಮಾತ್ರೆ ಇದ್ರೆ ಕೊಡ್ನೆ. ಯಾವ ಮಾತ್ರೆ ಕೊಟ್ಟರು ಭೇದಿ ಮಾತ್ರ ಇಲ್ಲ. ಅಯ್ಯೋ, ನಂಗೆ ತಡ್ಕೊಳಕ್ ಆಯ್ತಲ್ಲ. ಯಾವ್ದಾರು ಇದ್ರು ಕೊಡ್ನೆ, ಸಿಕ್ಕಿಲ್ಲ. ಯಾವ್ದಾರು ಆಗ್ಲಿ, ಭೇದಿ ಹೋದ್ರೆ ಸಾಕು. ಅವ ಯಾವ್ದಾರು ಕೊಟ್ರೆ ಭೇದಿ ಹೆಂಗ್ ಹೋದದು ಇನ್ನೂ ಜಾಸ್ತಿ ಇತ್ತು, ಸುಮ್ಮನೆ ಇರು. ಅಯ್ಯೋ ರಾಮ, ನಾನೇ ಹೋಗಿ ಮೆಡಿಕಲ್ ಕೂತ್ತೀನಿ. ಇಲ್ಲೇ ಇರು. ಬಾಸ್ಕೆಟ್ ರೂಮ್ಗೆ ಹೋಯ್ತಾರು, ಅಚ್ಚುಕಟ್ಟಾಗಿ ನೀರು ಹಾಕು, ಒಂದು ಭೇದಿ ಮಾತ್ರೆ ತತ್ತೀನಂತೆ. ಏ ಮಗ, ಹೊಸಿ ಸ್ಟ್ರಾಂಗ್ ಆಗಿರ ತಕಮಣೆ. ನಿನ್ ಗಂಡನ ಫೋನ್ ಮಾಡಿ ಹೇಳ್ಬೇಡ. ಬೇಡ ಕಣೆ, ಹೇಳ್ಬೇಡ, ಮಾನ ಮರ್ತು ಹೊಂಟೋದದೆ. ವಾ, ಆಸ್ಪತ್ರೆಗೆ ಕರ್ಕೊ ಹೋಗೋರು ಕಣವ. ಬೇಡ ಕಣೆ, ಬೇಡ. ಅಯ್ಯೋ, ಅಲ್ಲ, ಸಂಜೆ ಗಂಟೆ ಬಾತ್ರೂಮ್ಗೆ ಹೋಗಂಗಾಯ್ತದಲ್ಲಪ್ಪ. ಅಯ್ಯೋ, ಚಿಕ್ಕಿ ಕಾಲು ಸಾರಲ್ಲಿ ಇಲ್ಲ ಬಾಳುಳೆ ಅನ್ನ ಕೊಟ್ಟಿದ್ರಲ್ಲ, ಅಲ್ಲಿ ಬೇದಿಗಿದಿ ಮಾತ್ರೆ ಹಾಕ್ಬಿಟ್ರು ಹೆಂಗೋ. ಯಾವತ್ತೂ ಎಷ್ಟೇ ತಿಂದ್ರು ಹಿಂಗೆ ಆಯ್ತಿದ್ದಿಲ್ಲ, ಇದು ಯಾಕೆ ಹಿಂಗೆ ಆಗೋಯ್ತು? ಸುಸ್ತಾಯ್ತು ಅದೇ ನನಗೆ. ನೇ ಮಗ, ಹಾಗೆ ಒಂದು ಗ್ಲುಕೋಸ್ ತಕ ಬನ್ನಿ, ಹಾಗೆ ಒಂದು ಎಳ್ನೀರು ತಕ ಬಾ. ಮುಂದುವರಿಯುವುದು. ಅಯ್ಯೋ ನೋಡ್ರಪ್ಪ ನೋಡಿ, ಎಲ್ಲರೂ ಬರೀ ಎರಡೇ ಎರಡು ಪೀಸ್ ತಿಂದಿದ್ದು ಕಣಪ್ಪ. ಏನೋ ಬಾಡಕ್ಕೆ ಅನ್ನ ಹಾಕ್ತಾರಲ್ಲ, ಅದೊಂದು ಎರಡು ಪೀಸು. ಆಮೇಲೆ ಬಾರಿ ಹಣ್ಣಿಗೆ ಹಾಕ್ತಾರಲ್ಲ, ಅದೊಂದು ಎರಡು ಪೀಸು. ಆಮೇಲೆ ಏನೋ ಪುಡಿ ಗಿಡಿ ಹಾಕಿ ಹುರಿತಾರಲ್ಲ ಅದು, ಕೋಳಿ ತೊಡೆ ಪೀಸ್ ಇರ್ತದಲ್ಲ ಅದು ಒಂದು ನಾಲ್ಕು ಮೊಟ್ಟೆ, ಆಮೇಲೆ ಒಂದು ನಾಲ್ಕು ಚಪಾತಿ, ಒಂದು ನಾಲ್ಕು ಪರೋಟ ತಿಂದಿದ್ದೆ ತಿಂದಿದ್ದು ಕಣಪ್ಪ. ಅದ್ರ ಮೇಲೆ ಇನ್ನೊಂದು ತುತ್ತು ತಿನ್ನಿಲ್ಲ ಕಣಪ್ಪ. ತಡೆಯೋಕ್ಕಾಯ್ತಲ್ಲ, ಬೇದಿ ಬೇದಿ ಎತ್ಕೊಬಿಟ್ಟು ಹೊಟ್ಟೆ ನೋವು ಹಿಡ್ಕೊಬಿಟ್ಟದೆ. ಆಯ್ತಲ್ಲ, ನಾನು ಜಾಸ್ತಿ ತಿಂದ, ಅವನು ಚೂರು ತಾನೇ ತಿಂದಿದ್ದು. ಹಾಂ, ನಾನಂತೂ ಬದುಕ್ತೀನಿ ಅನ್ನೋ ಗ್ಯಾರಂಟಿನೇ ಇಲ್ಲ. ಹಾಂ, ನನ್ನ ಮಗಗಳು ಬಿಟ್ಬಿಟ್ಟು ಎಲ್ಲ ಹೊಂಟೋದನೋ ಅನ್ನೋ ಹೆದರಿಕೆ ಬೇರೆ ಆಯ್ತದೆ. ಬರ್ತೀನಿ. ಹಾಗೆ ವಿಡಿಯೋ ಹೆಂಗಿತ್ತು ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಂಗೆ ಎಲ್ಲರಿಗೂ ಸಪೋರ್ಟ್ ಮಾಡಿ. ಎಲ್ಲರಿಗೂ ಧನ್ಯವಾದಗಳು, ನಮಸ್ಕಾರ. ಇಷ್ಟ ಆದರೆ ಲೈಕ್ ಕೊಟ್ಬಿಡಿ. ಬರೋದ ಮತ್ತೆ.